ಕುಂದಗಲ್ ರಾಜು ಅವ್ರ ಮನೇಲಿ ಇದೀವಿ, ರಾಜಶೇಖರ್ ಅಂತ.
ಹಾಂ, ಅದೇ ಮೊನ್ನೆ ಭೂ ಕುಸಿತ ಆಯ್ತಲ್ಲ.
ಹಾ, ಭೂಕುಸಿತ ಆಯ್ತಲ್ಲ, ಅವ್ರ ಮನೆ ಹತ್ರ ಇದೀವಿ.
ಹಾಂ
ಅವ್ರು ನೋಡಿ ಒಳ್ಳೆ ಪ್ರಗತಿಪರ ರೈತರು.
ಹಾಂ ಹಾಂ
ಈ ಮಾಡಹಾಗ್ಲು ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಯಿ ಬಿಟ್ಟಿದೆ ಕೆಳಗಡೆ.
ಹ್ಞೂ ಹ್ಞೂ
ಇದು ಹಿಂದೆಲ್ಲ ಕಾಡಕ್ ತನ್ನಂಗೆ ಹುಟ್ಕಂತಿತ್ತು ಮಾಡಹಾಗ್ಲು ಅಂತ, ಆಯ್ತಾ.
ಓ ಹಾಂ ಹ್ಞೂ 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 ಹಾಂ ಹಾಂ ಹಾಂ
ಇದು ಇವರು ಬೆಳೆದಿದ್ದಾರೆ, ಇವ್ರು ರೈತರೇ ಪಾಪ. ಆದ್ರೆ ಏನ್ ಮಾಡೋದು ಈಗ ನೋಡಿ, ಈಗ ಹಿಂಗೆಲ್ಲ ಲ್ಯಾಂಡ್ಸ್ ಇದಾಗಿದೆ ಪಾಪ.
ಹಾಂ
ಅವ್ರು ಬದುಕು ಕಟ್ಕೊಂಡೇನೋ ಇದಾರೆ.
ಹಾಂ
ಇದು ಈ ಮಾಡಾಗ್ಲಿದೆಯಲ್ಲ, ಇದು ನೋಡಿ, ಇದು ಬೀಜ ಮಾಡೋದು.
ಹ್ಞೂ ಹ್ಞೂ ಹಾಂ ಗಂಡು ಏನಂತ ಅದು ಹೇಗೆ ಗೊತ್ತಾಗ್ತದೆ?
ಇದ್ರಲ್ಲಿ ಗಂಡು ಹೆಣ್ಣು ಅಂತ ಇರುತ್ತೆ. ಇದು ಹಾ ಅದು ಈ ಬೀಜದಲ್ಲಿ ಹುಟ್ಟುತ್ತೆ.
ಹಾಂ
ನೀವು ಗಂಡು ಪರಾಗಸ್ಪರ್ಶ ಹೆಣ್ಣು ಪರಾಗಸ್ಪರ್ಶ ತಾನಾಗೆ ಆಗತ್ತೆ ಪ್ರಕೃತಿಲೆ.
ಹಾಂ ಹಾಂ
ಇದಕ್ಕೆ ಹಂಗಲ್ಲ. ಇದು ನೀವು ಹಳೆಯ ಕಾಲದಲ್ಲಿ ಇಷ್ಟಿಷ್ಟೇ ಸಣ್ಣ ಬಿಡ್ತಿತ್ತು, ಅದು ತಾನಾಗೆ ತನ್ನಷ್ಟಕ್ಕೆ ಪರಾಗಸ್ಪರ್ಶ ಆಗ್ತಿತ್ತು.
ಹಾಂ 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 ಹಾಂ
ಇದು ನೋಡಿ, ಇದು ಹೈಬ್ರಿಡ್ ಇವ್ರು ಬೆಳೆದಿದ್ದಾರೆ. ಇದಕ್ಕೆ ನಾವು ಇವರು ಒಂದು ಹೂವಿಂದು ಒಂದು ಹೂವಿಗೆ ಇವರು ಪರಾಗಸ್ಪರ್ಶ ಮಾಡ್ಬೇಕು, ಆಯ್ತಾ.
ಹಾಂ ಕಾಯಿಗಳು ಬರ್ತದೆ, ಚೆನ್ನಾಗಿ ಮಾಡಿದ್ದಾರೆ.
ಮಾಡಿದಾಗ ಈ ತರ ಕಾಯಿಗಳು ಬಿಡುತ್ತೆ. ಆ ಇದು ನೋಡಿ, ಅಲ್ಲಿ ಹೂ ಬಿಟ್ಟಿದೆ, ಆ ತರ ಬಿಡುತ್ತೆ.
ಹಾಂ ಹಾಂ
ಆ ಇದು ಏನಂದ್ರೆ ಹಿಂದೆಲ್ಲ ಶ್ರಾದ್ದಾದಿಗಳಿಗೆ ಇದು ಭಾರಿ ಶ್ರೇಷ್ಠ.
ಹ್ಞೂ ಓ ಹಾಂ
ಇದ್ರದ್ದು ಪಲ್ಯ, ಕಾಯಿ ರಸ ಎಲ್ಲ ಮಾಡ್ತಾರೆ. ಸಾಸಿವೆ ಮಾಡ್ಬೋದು, ತಂಬುಳಿ ಮಾಡ್ಬೋದು, ಪಲ್ಯ ಮಾಡ್ಬೋದು, ಸಾಂಬಾರ್ ಮಾಡ್ಬೋದು.
ಹ್ಞೂ ಸೊ
ಬೋಂಡ ಅಂತೂ ಸೂಪರ್ ಆಗಿರುತ್ತೆ ತಿನ್ನಕ್ಕೆ.
ಓ ಅಂದರೆ ಸಾಕಷ್ಟು ಐಟಮ್ಗಳು ಮಾಡ್ಬೋದು ಇದರಿಂದ.
ಹೌದೌದು, ಇದ್ರಲ್ಲಿ ಎಲ್ಲದೂ ಮಾಡ್ಬೋದು ನೀವು.
ಹಾಂ
ಇದು ನೀವು ಕೆ ಜಿಗೆ ನಾನೂರೈವತ್ತು ಐನೂರು ರೂಪಾಯಿ ಇದೆ, ಆಯ್ತಾ.
ಬಾ ಬಾ ಬಾ
ನೋಡಿ, ಇಲ್ಲಿ ರೈತರು ಬೆಳೆದವ್ರಿಗೆ ಬೆಲೆ ಇಲ್ಲ.
ಅಂದರೆ ಒಂಥರ ಕಮರ್ಷಿಯಲ್ ಥರ ನಾವು ಮಾಡ್ಕೋಬೋದು.
ಹಾ, ಮಾಡ್ಕೊಬೋದು ಮಾಡ್ಕೊಬೋದು ಬೆಳಿಬೋದು.
ಅಂದರೆ ಇವ್ರು ಬೆಳೀತಾರೆ, ಆದರೆ ಇವರಿಗೆ ಆ ರೇಟ್ ಸಿಗಲ್ಲ.
ಹಾ, ಹಿಂದೆಲ್ಲ ಮ ಈ ಬೀಜನ ನಾವು ಬೀಜ ಹಾಕ್ಬೇಕಾದ್ರೆ ಹಂಗೆ ನೆಡಬಾರ್ದು ಅಂತ.
ಹಾಂ ಹ್ಞೂ ಹ್ಞೂ
ಯಾಕೆಂದ್ರೆ ಮಾಡಾಗ್ಲು ನಮ್ಮಷ್ಟು ದೊಡ್ಡ ಆಗಷ್ಟೊತ್ತಿಗೆ ನಾವು ಸತ್ತೋಗ್ಬಿಡ್ತೀವಿ ಅಂತ ಪ್ರತೀತಿ.
ಹಾಂ ಹ್ಞೂ ತಲೆ ಓ
ಅದಕ್ಕೆ ಏನ್ ಮಾಡ್ತಿದ್ರು, ಹೆಡಿಗೆ ಕೌಂಚ್ಕೊಂಡು ತಲೆ ಮೇಲೆ ನೆಡ್ತಿದ್ರು. ಆ, ಹಿಂದೆಲ್ಲ ಮಾಡಾಗ್ಲೂ ನೆಡೋದಿರಲಿಲ್ಲ, ಕಾಡಾಗೆ ಸಿಕ್ತಿತ್ತು.
ಹಾಂ ಹಾಂ
ನೀವು ಕಾಡಲ್ಲಿ ಈಗ ಎಷ್ಟೋ ಸಸ್ಯಗಳು ನಶಿಸೋಗಿದೆ.
ಹ್ಞೂ ಹ್ಞೂ
ಗೋಟೆಕಾಯಿ ಅಂತ ಬಿಡುತ್ತೆ ನಮ್ಮ ಮನೆ ಹತ್ರ, ತೊಂಡೆಕಾಯಿ ತರ ಇರುತ್ತೆ ಅದು.
ಹಾಂ
ಇವೆಲ್ಲ ನೀವು ಶ್ರಾದ್ದಾದಿಗಳಿಗೆ ಶ್ರೇಷ್ಠವಾದಂತ ಇದು.
ಶ್ರೇಷ್ಠ
ಯಾಕೆಂದ್ರೆ ಇದು ನೋಡಿ, ಇದು ಬಿಡದೆ ಶ್ರಾವಣ ಮಾಸ ಮತ್ತೆ ಆಷಾಢದಲ್ಲಿ, ಆಯ್ತಾ.
ಆಷಾಢದಲ್ಲಿ. ಹಾಂ
ಆಷಾಢದಲ್ಲಿ ಬಿಟ್ಟಾಗ ನೀವು ಅದೆಲ್ಲ ಏನು ತರಕಾರಿ ಇರಲ್ಲ ಆಷಾಢದಲ್ಲಿ.
ಹ್ಞೂ
ಅವಾಗ ಇದು ಶ್ರಾದ್ದಾದಿಗಳಿಗೆ ಇದನ್ನ ಇದು ಹೋಗ್ತಿದ್ರು. ಕಳಲೆ, ಬಾಳೆದಿಂಡು, ಮಾಡಾಗಲು, ಹಾಗಲಕಾಯಿ, ಆಮೇಲೆ ಗೋಟೆಕಾಯಿ, ಈ ಥರದ್ದೆಲ್ಲ ಸಾಸಿವೆ, ನೆ ಬೆಟ್ಟದ ನೆಲ್ಲಿಕಾಯಿ.
ಕಡಲೆ. ಹಾಂ ಹ್ಞೂ ಬೆಳೆ.
ಈಗ ಬೆಟ್ಟದ ನೆಲ್ಲಿಕಾಯಿನ ನೀವು ಒಣಗಿಸಿಟ್ಕೊಂತಿದ್ವಿ.
ಹಾಂ
ಅದನ್ನ ಅದನ್ನ ನಾವು ತಂಬುಳಿ ಮಾಡಿ ಅದು ಶ್ರಾದ್ದದಲ್ಲಿ ನಿಮಗೆ ಶ್ರೇಷ್ಠ.
ಹಾಂ.
ನಮ್ಮ ಮಲೆನಾಡಲ್ಲಂತೂ.